ನಮಸ್ಕಾರ ವೀಕ್ಷಕರೇ, ನಾನಿಲ್ಲಿ ಹುಕ್ಕೇರಿ ತಾಲೂಕಾ ಗೋಡಗೇರಿ ಗ್ರಾಮದಲ್ಲಿದ್ದೇನೆ. ನಮ್ಮ ಬಾಳಪ್ಪ ಸಣದಿಯವರ ಅಜ್ಜ ಅವ್ರ ಮನೆಯಲ್ಲಿದ್ದೇನೆ ನಾನು. ಒಂದು ನೂರ ಒಂದು ವಯಸ್ಸಿನವರು ಅವರು. ಅವರು ವಯಸ್ಸ ಆರೋಗ್ಯ ಹೇಗಿದೆ ಅನ್ನೋದು ವಿಚಾರಿಸೋಣ. ಅವ್ರದ್ದೊಂದು ಜೀವನ ಮಾಹಿತಿ ಹೇಳ್ತಾ ಇದ್ದೀನಿ, ಅವರ ಆರೋಗ್ಯದ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ನೋಡಿ ವೀಕ್ಷಿಸಿ. ವೀಕ್ಷಕರೇ, ಈ ತಾತ ಅವರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕ್ ಗೋಡಿಗಿರಿ ಗ್ರಾಮದ ಬಾಳಪ್ಪ ಸಣದಿ ಅಂತ. ಇವರ ವಯಸ್ಸೀಗ ಒಂದು ನೂರ ಒಂದು. ಇವರ ಆರೋಗ್ಯ ಹೇಗಿದೆ ಅನ್ನೋದು ವಿಚಾರಿಸೋಣ ನೋಡಿ. ಇದು ಬಾಳಪ್ಪ ಸಣದಿ ಅಜ್ಜ ಅವರ ಮನೆ ಇದು. ನಾನು ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಅಜ್ಜ ಅವರ ನಮಸ್ಕಾರ ರೀ. ನಮಸ್ಕಾರ ರೀ. ಹೆಂಗದ್ರಿ, ಆರಾಮದಿರಿ? ನಿಮ್ಮ ಹೆಸರು ಏನು ರೀ? ಬಾಳಪ್ಪ ಅಂತ ನಿಮ್ಮ ಹೆಸರು ರೀ. ಅಡ್ಡ ಹೆಸರು ರೀ?
ಸಣ್ಣದಿ.
ಸಣದಿ. ನಿಮ್ಮೂರು ಇದ ರೀ, ಹುಟ್ಟೂರ? ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ ರೀ. ಈಗ ಎಷ್ಟು ವಯಸ್ಸು ನಿಮಗೆ?
ನೂರ ಒಂದು.
ನೂರ ಒಂದು ವಯಸ್ಸು ರೀ ಈಗ. ನಿಮ್ಮ ಆರೋಗ್ಯ ಹೆಂಗೈತ್ರಿ ಈಗ? ಎಲ್ಲ ಆರಾಮದಿರಿ?
ಇಲ್ಲ.
ಹಾಂ ಹಾಂ. ಯಾವ ರೋಗಗಳು ಯಾವ್ಯಾವ ಅದಾವ ರೀ ಕಾಕ?
ರೋಗ ಯಾವ ಇಲ್ಲ.
ಬಿ ಪಿ, ಶುಗರ ಇಂಥದ್ದು ಏನೂ ಇಂಥದ್ದು ಏನೂ ಇಲ್ಲ ರೀ.
ಏನು ಏನು ಇಲ್ಲ. ಇಲ್ಲ.
ಬಿ ಪಿ ಇಲ್ಲ, ಶುಗರ್ ಇಲ್ಲ, ಥೈರಾಯ್ಡ ಇಂಥದ್ದು ಯಾವುದೂ ಏನೂ ರೋಗ ಇಲ್ಲ ರೀ.
ಇಲ್ಲ. ಯಾವ ಇಲ್ಲ.
ಹಾಂ, ಎಲ್ಲ ಜವಾರಿ ರೀ ಅದು.
ಎಲ್ಲ ಸಹಾಯನೇ.
ಹಾಂ ಅಜ್ಜ, ಮೊದಲಿನ ಊಟಕ್ಕೆ ಈಗಿನ ಊಟಕ್ಕೆ ನೀವೇನು ಹೇಳ್ತೀರಿ?
ಬರೋಬ್ಬರಿ ಐತಿ.
ಮೊದಲೇ ಏನು ಊಟ ನೀವು ಮಾಡ್ತಿರಲ್ಲ, ಆ ಊಟಕ್ಕೆ ಈಗ ಜನ ಏನು ಮಾಡತ್ತಾರಲ್ಲ ಊಟ, ಆ ಊಟಕ್ಕೆ ಏನು ಡಿಫ್ರೆನ್ಸ್ ಹೇಳತ್ತೀರಿ?
ಏನಿಲ್ಲ, ಬರೋಬ್ಬರಿ ಐತಿ.
ಈಗಿಂದ ಬರೋಬರಿ ಇಲ್ರಿ, ಆವಾಗಿಂದ ಬರೋಬರಿ ಇತ್ತು ಜವಾರಿ.
ಬರೋಬ್ಬರಿ ಐತಿ.
ಮೊದಲು ನೀವು ಏನೇನು ಉಣ್ತೀರಿ ಅನ್ನೋದು ಸ್ವಲ್ಪ ಹೇಳ್ರಲ್ಲ.
ಅಲ್ಲಿ
ಅಂದ್ರೆ ಈಗಿನ ಮಂದಿಗೆ ನೋಡೋಣ, ಈಗ ಬರೇ ಉಪ್ಪಿಟ್ಟ ಅವಲಕ್ಕಿದಾಗ ಅದಾರ ಜನ.
ಜೋಳ ರೊಟ್ಟಿ, ಜೋಳ ರೊಟ್ಟಿ, ಬೆಳ್ಳು ಖಾರ, ಮೊಸರು, ಹಿಂಡಿ, ಇವೆ.
ಹಾಂ ಹ್ಞೂ ರೀ. ಹಾಂ ಹಾಂ. ಜೋಳದ ರೊಟ್ಟಿ, ಹಿಂಡಿ, ಪುಂಡಿ ಪಲ್ಯ, ಮೊಸರ, ಹಸಿ ಖಾರ ಇಂಥ ಊಟ ಮೊದಲು ಮಾಡ್ತೀರಿ.
ಮೊಸರು.
ಎಲ್ಲ ಜವಾರಿ ಇತ್ತು ರೀ ಅವಾಗ, ಗಟ್ಟಿತ್ತು. ಈಗಿನ ಊಟಕ್ಕೆ ಎಲ್ಲ ಫರಕಾಗಿಬಿಟ್ಟೈತ್ರಿ ಈಗ. ಈಗಿನ ಊಟದಾಗ ರುಚಿ ಐತ್ರಿ ಅವ್ನು ಮೊದಲಿನ ಊಟದಾಗ ರುಚಿ ಐತ್ರಿ ನಿಮಗೆ?
ಮೊದಲು ಊಟ.
ಮೊದಲಿನ ಊಟದಾಗ ರುಚಿ ಐತ್ರಿ, ಈಗಿನ ಊಟದಾಗ ಏನೂ ರುಚಿ ಇಲ್ರಿ. ಓಕೆ. ಅಜ್ಜ ಅವ್ರು ಈಗ ಏನು ರೀ ಮೂವತ್ತು ನಲ್ವತ್ತಕ್ಕೆ ಎಲ್ಲರಿಗೂ ಶುಗರ ಬಿ ಪಿ ಬರತೈತ್ರಿ ಈಗ ಎಲ್ಲರಿಗೂ. ಈಗ ನಿಮ್ಗೆ ನೂರ ಒಂದು ವಯಸ್ಸಂದ್ರೆ ಯಾವುದೂ ರೋಗ ಇಲ್ಲ, ಬಿ ಪಿನೂ ಇಲ್ಲ, ಶುಗರು ಇಲ್ಲ, ಥೈರಾಯ್ಡು ಇಲ್ಲ, ಇಂಥದ್ದು ಯಾವುದೂ ರೋಗ ಇಲ್ಲ ನಿಮ್ಗೆ.
ಇಲ್ಲ. ಯಾವ ಇಲ್ಲ.
ಮೊದಲಿಂದ ಜವಾರಿ ಕೂಳ ತಿಂದಿರಿ ನೀವು, ಅನ್ನ ತಿಂದಿರಿ, ಉಂಡಿರಿ, ಅದಕ್ಕೆ ನೀವು ಇಲ್ಲಿವರೆಗೂ ಗಟ್ಟಿ ಅದಿರಿ. ಆದರೆ ಮೊದಲಿನ ಊಟ ಗಟ್ಟಿ, ಮೊದಲಿನ ಊಟದಾಗ ರುಚಿ ಐತೆ ಅನ್ನೋದು ನೀವು ಹೇಳತ್ತೀರಿ ಈಗ. ಹಾಂ, ಈಗ ನಲ್ವತ್ತ ನಲ್ವತ್ತೈದಕ್ಕೆ ಅಂದ್ರೆ ಶುಗರ್ ಬಂದು ಬಿಡ್ತೈತಿ ರೀ, ಬಿ ಪಿ ಆಗಿ ಬಿಡ್ತೈತಿ, ಮಂದಿಗೆ ಎಲ್ಲ ತಾಕತ್ತು ಕಳೆದು ಬಿಡ್ತೈತಿ ರೀ ಅದು. ಅಜ್ಜಾವ್ರ ಮಕ್ಕಳು ಎಷ್ಟು ನಿಮಗೆ?
ಒಬ್ಬರು.
ಒಬ್ಬರ ಮಗ. ಹಾಂ, ಅವ್ರ ಹೆಸರು ಏನು ರೀ?
ಮಾರುತಿ.
ಹಾಂ, ಮಾವೀರ್ ಅಂತ, ಮಾರುತಿ, ಮಾರುತಿ ಸಣದಿ ಅಂತ ನಿಮ್ಮ ಮಗ ರೀ ಅವರ.
ಮಾರುತಿ. ಮಾರುತಿ ಮಾರುತಿ. ಹಾಂ.
ಹಾಂ, ನಿಮ್ಮ ವಯಸ್ಸರಾಗ ಜಮೀನು ಎಷ್ಟು ಐತ್ರಿ? ಎಷ್ಟು ಮಾಡಿದಿರಿ?
ಜಮೀನು ಆರು ಎಕರೆ ಐತಿ.
ಆರು ಎಕರೆ ಐತ್ರಿ. ಎಲ್ಲ ಹಿರಿಯರ್ದು ಐತ್ರಿ.
ಎಲ್ಲ.
ಮೊದಲಿಂದನ ಹಿರಿಯರ್ದು ಬಂದಿದ್ದ ಆಸ್ತಿನ ನಿಮಗೆ ಐತ್ರಿ.
ಹಾಂ.
ಒಬ್ಬನ ಮಗ ಅದಾನ ರೀ.
ಒಬ್ಬ.
ಆಯಿತು. ಹೆಣ್ಮಕ್ಳು ಎಷ್ಟು ಇರುತ್ತೆ ಕಾಕ?
ಹೆಣ್ಮಕ್ಳು ಇಬ್ಬರು.
ಇಪ್ ಒಬ್ಬ ಒಬ್ಬರೇ ಹೆಣ್ಮಕ್ಳು ಅದಾರ ರೀ.
ಒಬ್ಬಕಿನ.
ಹಾಂ ಹಾಂ. ನಿಮ್ಮ ಮಗನ ಜೊತೆ ಒಂದು ಸ್ವಲ್ಪ ಮಾತಾಡ್ತಾನೆ ಇಲ್ರಲ್ಲ. ಈ ಅಜ್ಜ ಅವರ ಮಗ ಒಬ್ರು ಇದ ಇಲ್ಲಿದಾರ ರೀ, ಮಾರುತಿ ಸಣದಿ ಅಂತ. ಅವರು ಒಂದು ನಾಲ್ಕು ಮಾತು ಕೇಳ್ತೇನೆ ನಾನು, ನೋಡ್ರಿ ಅವ್ರು ಏನು ಹೇಳ್ತಾರೆ. ಮಾರುತಿ ಅಣ್ಣವ್ರ ಅಜ್ಜ ಅವರ ಒಂದು ನೂರ ವಯಸ್ಸಿನ ಮಟ್ಟ ಈಗ ತಾಳಿದಾರ. ದೇವ್ರವ್ರಿಗೆ ಆಯುಷ್ ಕೊಟ್ಟಾನೆ.
ಹೌದು.
ಹಾಂ, ಇನ್ನು ಇಲ್ಲಿವರೆಗೂ ಗಟ್ಟಿ ಅದಾರ ಅವ್ರು, ಆರಾಮವಾಗಿ ಅದಾರ, ಯಾವುದೂ ರೋಗ ಇಲ್ಲ ಅವ್ರಿಗೆ, ಫಸ್ಟ್ ಕ್ಲಾಸ್ ಆರಾಮಾಗಿ.
ಹೌದು. ಹೌದು.
ಅವ್ ನೀವೇನಂತೀರಿ ಅವರ ಆರೋಗ್ಯದ ಬಗ್ಗೆ? ಯಾವ ರೀತಿ ಅವ್ರು ಮೇಂಟೆನ್ಸ್ ಮಾಡ್ತಾರೆ, ಯಾವ ರೀತಿ ಅವರ ಅವ್ರ ಆರೋಗ್ಯವನ್ನು ಸಂಭಾಳಿಸ್ತಾರೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ಬಿಡ್ರಲ್ಲ.
ಹಾಂ. ಅವ್ರೇ ದಿವಸ ಅವ್ರಿಗೆ ಎಷ್ಟು ಸಾಧ್ಯ ಆದಷ್ಟು ಊಟ ಮಾಡ್ತಾರೆ ರೀ.
ಹಾಂ.
ಮತ್ತು ಹಾಗೇನು ಭಾಳ ಹೆಚ್ಚು ಕೊಟ್ರು ತಿನ್ನಂಗಿಲ್ಲ ರೀ.
ಓಹೋ ಹಾಂ.
ಅರೆ ಹೊತ್ತು ಉಂಡಂದ್ರೆ ಸಂಜೆ ಕಟ್ಟ ಊಟ ಮಾಡ್ತಾನೆ ರೀ.
ಓಹೋ ಹಾಂ.
ಮತ್ತು ರೀ ಅವ್ರಿಗೆ ಯಾವ ಬೇಕಾದ ಆಹಾರ ಏನೈತೆ ರೀ, ನಾವು ಇನ್ನೂರಿಗೆ ಅವ್ರಿಗೆ ಬ್ಯಾಡ ಅಂದದ್ದು ಆಹಾರ ಬೇಕಂದದ್ದು ತಂದು ಹಾಕಿದೆವು ರೀ.
ಹಾಂ,
ಆದ್ರೆ ಅವ್ರು ಚಲೋ ಇಟ್ಕೊಂಡಾರೆ ಶರೀರ.
ಹೌದು ರೀ.
ಅವ್ರೇನೋ ದೇವ್ರ ಆಶೀರ್ವಾದ.
ಹೌದು ಹೌದು, ದೇವರ ಆಶೀರ್ವಾದ ರೀ. ಇಲ್ಲಿ ಈ ಆಯುಷ್ಯ ಕೊಟ್ಟಾನ ದೇವ್ರಂದ್ರೆ ದೇವರ ಆಶೀರ್ವಾದ ಅದು.
ಹಾಂ. ಹಾಂ, ದೇವ್ರ ಹಾಂ ದೇವ್ರ ಆಶೀರ್ವಾದ. ಹಾಂ, ಈಗ ಅವ್ನು ವಾರಿಗೆ ಅವ್ರು ನಮ್ಮ ಊರಾಗ ಯಾರೂ ಇಲ್ಲ ರೀ.
ಹಾಂ,
ಆದ್ರೆ ಹಿಂದೆ ಮಂದಿ ಮಾತಾಡ್ತೈತಿ ರೀ, ಇವ ಒಬ್ಬ ತಡ್ದಾನ ಊರಾಗ ಅಂದೇಳಿ.
ಹೌದು ರೀ. ಹೌದು ರೀ.
ಅದಕ್ಕೆ ರೀ ಏನೋ ದೇವ್ರ ಕರ್ಪ ನಮ್ಗೆ ಸಾಧ್ಯ ಆದಟ್ಟು ಅವ್ನಿಗೆ ವ್ಯವಸ್ಥೆ ಮಾಡ್ಕೋತ ನಡ್ತೇವೆ ರೀ.
ಓ ಮಾಡ್ರಿಪ್ಪ ಮಾಡ್ರಿ. ಇಂಥ ಜನ ಒಳ್ಳೆ ಸಿಗಂಗಿಲ್ಲ ರೀ ಈಗ ನಮಗೆ.
ಇಲ್ಲ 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 ರೀ.
ಇಂಥ ಜನ ಈ ಹಿರಿಯರು ನಮಗೆ ವಾಪಸ್ ಸಿಗಂಗಿಲ್ಲ ರೀ.
ಹಾಂ ಹಾಂ, ಇಲ್ಲ ರೀ.
ಹಾಂ, ಇವ್ರು ಏನು ಇವ್ರ ಮಠ ಇವ್ರದ್ದು ನಾವು ಸೇವೆ ಮಾಡ್ತೇವಲ್ಲ, ಇದ ನಮಗೆ ಸಿಗೋದ್ರಿ.
ಹಾಂ, ಅಟ್ಟ ಅಟ್ಟ. ಹಾಂ, ಅಷ್ಟೇ ರೀ.
ಹಾಂ, ಇವ್ರ ನಂತರ ನಮಗೆ ಈಗೇನು ಹೊಸ ಪೀಳಿಗೆ ಮತ್ತೆ ಸಿಗ್ತೈತಿ ಕರೆ ಹೊರ್ತು ಹಳೆ ಜನ ನಮಗೆ ಮುಂದೆ ಎಲ್ಲಿಯೂ ಸಿಗಂಗಿಲ್ಲ ರೀ.
ಹ್ಞೂ. ಸಿಗುದಿಲ್ಲ ಸಿಗುಲ್ಲ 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 ರೀ. ಮತ್ತು ಅವ ಭಾಳ ಹೆಮ್ಮೆ ರೀ. ಯಾವ್ದು ಬೇಕಾದ ಭೂಮಿಗೆ ಲಾಗುಡ್ ಹಾಕಾಕತ್ರ ಮತ್ತೆ ಎರಡು ಚಲೋ ಹೋಗಿ ಬೆಳೆ ಚಲೋ ಐತೆ ಅನ್ನೋದು ಭಾವದೆ ಬಂದಾನು.
ಹಾಂ ಹಾಂ
ನಾನು ಅದು ಅದೇ ಪ್ರಕಾರ ಭೂಮಿಯಾಗ ದುಡ್ಕೋತ ಬಂದನ್ ರೀ.
ಹಾಂ
ಏನೋ ದೇವ್ರ ಆಶೀರ್ವಾದ, ಅವನ ಆಶೀರ್ವಾದ ಅಂತ ಹೇಳಿ ಒಟ್ಟು ದೇವ್ರ ಸ ನಡ್ಸ್ಕೊಂಡು ನಡ್ದವ್ರಿ.
ಹಾಂ ನಡ್ಸ್ಕೊಂಡು ನಡ್ತೀರಿ.
ಹಾಂ ರೀ.
ಹಾಂ, ಅಜ್ಜಾರ ಮಾತಿನ ಮ್ಯಾಗ ನಡ್ದಾರೆ ನೀವು.
ಹಾಂ ಹಾಂ ರೀ.
ಅವ್ರು ಯಾವ ರೀತಿ ಜೀವನ ಮಾಡ್ಕೊಂಡು ಬಂದಾರ, ಯಾವ ರೀತಿ ನಿಮಗೆ ಹೇಳ್ಕೊಂತ ಹೊಂಟಾರ, ಆ ರೀತಿ ನೀವು ಅವ್ ಅವ್ರ ಜೋಡಿ ಹೊಂಟಾರಿ.
ಹಾಂ ಹಾಂ ರೀ. ಹಾಂ ಹಾಂ ರೀ. ಹಾಂ, ಹೊಂಟಿದವ್ರು. ಅವ್ನು ಹೇಳಿದ ಮಾತು ಇನ್ನೂವರೆಗೆ ಮೀರಿಲ್ಲ ರೀ.
ಹಾಂ, ಇದು ಒಂದು ಇದು ಹಳೆ ಸಂಪ್ರದಾಯಕ ರೀ ನಮ್ಮದು.
ಹಾಂ, ಹಳ್ಳಿ ಸಂಪ್ರದಾಯ. ಅವ್ನು ಹೇಳಿದ ಮಾತು ಮೀರಿಲ್ಲ ರೀ. ಹೋಗಬೇಡ ಅಂದ್ರೆ ಬಂದ.
ಹಾಂ ಹಾಂ, ಅಜ್ಜಾರು ಹೇಳಿದ ಮಾತಿಗೆ ಒಟ್ಟು ಎಲ್ಲೂ ಮೀರಿಲ್ಲ ನೀವು.
ಹಾಂ, ಹೋಗಂದ್ರೆ ಅಷ್ಟೇ ಹೋಗೋದು. ಹಾಂ, ಒಟ್ಟೆ ಮೀರಿಲ್ಲ ರೀ. ಅವ್ನು ಪಾಲನೆ ಮಾಡಿದಾನ ಅವ್ನ ಮಾತು.
ಹಾಂ.
ಅವನಿಂದ ನಮ್ಗೆ ಸುಖ ಆಗೈತಿ.
ಓಹೋ. ಅಜ್ಜವ್ರು ಈಗ ಏನು ಊಟ ಮಾಡ್ತೀರಿ ಈಗ ಸದ್ಯ?
ಜೋಳ ರೊಟ್ಟಿ.
ಹಾಂ, ಜೋಳದ ರೊಟ್ಟಿ.
ಮತ್ತು ಪಲ್ಯ ಒಣಗಿ ಹಿಂಗಾಗಿ ಊಟ ಮಾಡ್ತಾರೆ.
ಹಾಂ ಹಾಂ, ಪಲ್ಯ, ರೊಟ್ಟಿ, ಅನ್ನ, ಸಾರು ಇಂಥದ್ದು ಉಣ್ತೀರಿ ಈಗ.
ಹಾಂ ಹಾಂ ಹಾಂ
ಹಾಂ, ಬಾಯಿಗೆ ರುಚಿ ಏನು ಹತ್ತೈತಿ ಅದು ಉಣ್ತೀರಿ ಈಗ ಸದ್ಯ.
ಹಾಂ ಹ್ಞೂ.
ಹಾಂ, ಒಂದು ರೊಟ್ಟಿ ತಿಂತೀರಿ,
ಹಾಂ, ಒಂದು ಎರಡು.
ಎರಡು ಜೊತೆ.
ಎರಡು ರೊಟ್ಟಿ ತಿಂತೀರಿ. ಗುಡ್ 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 ಗುಡ್, ಒಳ್ಳೆ ಒಳ್ಳೇದು ಒಳ್ಳೇದು, ಸೂಪರ್. ದೇವ್ರು ನಿಮಗೆ ಇದು ಆಯುಷ್ ಕೊಡಲಿ, ಇದೇ ಶಕ್ತಿ ಕೊಡಲಿ ಅನ್ನೋದು ನಾವು ಬೇಡ್ಕೊಂತೀವ್ರಪ್ಪ ದೇವ್ರ ಹತ್ರ.
ಹಾಂ,
ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ತೇವೆ.
ಹೌದು.
ದೇವ್ರು ನಿಮಗೆ ಇದು ಆಯುಷ್ ಕೊಟ್ಟಾನ, ದೇವ್ರು ನಿಮಗೆ ಇಲ್ಲಿ ಮಠ
ಹ್ಞೂ.
ಹೌದಾ?
ಇಲ್ಲಿವರೆಗೆ ಚೆನ್ನಾಗಿಟ್ಟಾನ, ಆರಾಮಾಗಿಟ್ಟಾನ.
ಅದ ಮತ್ತೆ ಏನು ಕೊಟ್ಟಿಲ್ಲ.
ಯಾವುದೂ ರೋಗ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ದೇವ್ರು ನಿಮ್ಗೆ ಆಯುಷ್ ಕೊಡಲಿ ಅಂತ ನಾನು ಬೇಡ್ಕೊತಾನೆ. ಇದು ಬಾಳಪ್ಪ ಅಜ್ಜ ಅವರ ಜಮೀನು ರೀ ಇದು. ಅಜ್ಜ ಅವರು ಹೇಳ್ತಿದ್ದಾರೆ, ಇದು ನಮ್ಮ ಹಿರಿಯರ ಆಸ್ತಿ, ಇದರಲ್ಲಿ ನನ್ನ ಜೀವನ ಕಳೆದೆ ನಾನು, ಇನ್ನು ಮುಂದೆ ನನ್ನ ಮಗನೂ ಕೂಡ ಇದರಲ್ಲಿ ನನ್ನ ಜೀವನ ಕಳೀತಾ ಇದ್ದಾನೆ ಅಂತ ಹೆಮ್ಮೆಯಿಂದ ತನ್ನ ಜಮೀನು ತೋರಿಸ್ತಾ ಇದ್ದಾರೆ ನೋಡಿ. ಬಾಳಪ್ಪಜ್ಜ, ಎಷ್ಟು ಎಕರೆ ಐತ್ರಿ ಜಮೀನು ಇದು ನಿಮ್ಮದ?
ಆರು.
ಆರು ಎಕರೆ ಜಮೀನು ಐತ್ರಿ. ಎಲ್ಲ ನಿಮ್ಮ ಹಿರಿಯರದ ಐತ್ರಿ ಅದ.
ಎಲ್ಲ.
ಹಾಂ, ಇದ್ರಾಗ ನಿಮ್ಮ ಜೀವನ ಸಾಗಿಸ್ಕೊಂಡು ಬಂದಿರಿ ನೀವು. ಇನ್ನು ಮುಂದೆ ನಿಮ್ಮ ಮಗ ಅವರು ಇದ್ರಾಗ ಜೀವನ ಸಾಗ್ಸಾಕ್ತಾರೆ.
ಹಾಂ.
ಒಳ್ಳೇದು ಒಳ್ಳೇದು ರೀ, ಒಳ್ಳೇದು, ತುಂಬ ಒಳ್ಳೇದು ರೀ, ತುಂಬ ಸಂತೋಷ. ದೇವರ ದಯೆ, ನಾವು ಕೂಡ ಪ್ರಾರ್ಥನೆ ಮಾಡೋಣ. ಇಂಥ ಜನ ನಮಗೆ ವಾಪಸ್ ಮತ್ತೆ ಸಿಗಲ್ಲ. ಒಂದು ನೂರ ಒಂದು ವಯಸ್ಸಾದರೂ ಕೂಡ ಅಜ್ಜ ಅವರಿಗೆ, ಬಾಳಪ್ಪ ಅಜ್ಜ ಅವರಿಗೆ ಯಾವುದೂ ರೋಗಿಲ್ಲ. ಶುಗರು ಇಲ್ಲ, ಬಿ ಪಿನೂ ಇಲ್ಲ, ಥೈರಾಯ್ಡು ಇಲ್ಲ, ಇಂಥ ಯಾವುದೂ ರೋಗಗಳಿಲ್ಲ. ಮೊದಲಿಂದ ಜವಾರಿ ಅನ್ನ ನಾನು ತಿಂದಿದ್ದೇನಪ್ಪ, ಇಲ್ಲಿವರೆಗೂ ಗಟ್ಟಿದ್ದೀನಿ ಅಂತ ಅನ್ನೋತಕ್ಕಂಥ ಮಾತನ್ನು ಅವರು ಹೇಳ್ತಿದ್ದಾರೆ. ಈಗಿನ ಅನ್ನದಲ್ಲಿ, ಈಗಿನ ಊಟದಲ್ಲಿ ನನಗೆ ರುಚಿ ಇಲ್ಲ, ಮೊದಲಿನ ಊಟದಲ್ಲಿ ರುಚಿ ಇತ್ತು ಅನ್ನತಕ್ಕಂಥ ಮಾತುಗಳನ್ನು ಅವರು ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿವರೆಗೂ ನಾನು ದೇವರು ನನಗೆ ಆಯುಷ್ ಕೊಟ್ಟಿದ್ದಾನೆ, ಇಲ್ಲಿವರೆಗೂ ನಾನು ಗಟ್ಟಿಯಾಗಿದ್ದೀನಿ, ಅಡ್ಡಾಡ್ತಾ ಇದ್ದೀನಿ, ಸರಿಯಾಗಿ ಊಟ ಮಾಡ್ತಾಯಿದ್ದೀನಿ. ಒಂದು ನೂರ ಒಂದು ನನಗೆ ವಯಸ್ಸಾದರೂ ಕೂಡ ನಾನು ಅಡ್ಡಾಡ್ತೀನಿ, ಮಾತಾಡ್ತೀನಿ, ನನ್ನ ಕೆಲಸ ಎಲ್ಲ ನಾನೇ ಮಾಡ್ಕೊತೀನಿ ಅನ್ನೋದು ಮಾತುಗಳನ್ನು ಅಜ್ಜ ಅವರು ಹೇಳ್ತಿದ್ದಾರೆ. ಮೊದಲಿನ ಅನ್ನದಲ್ಲಿ ಯಾವ ರೀತಿ ಶಕ್ತಿ ಇತ್ತು ಅನ್ನೋದು ಸ್ಪಷ್ಟನೆ ತೋರಿಸಿದ್ದಾರೆ ಅಜ್ಜ ಅವರಿಲ್ಲಿ. ನಮ್ಮ ಇವರು ಬಾಳಪ್ಪ ಅಜ್ಜ ಅವರು ನೋಡಿ. ನನ್ನ ಪ್ರಿಯ ವೀಕ್ಷಕರೇ, ನಾವೆಲ್ಲರೂ ಕೂಡ ಇವರನ್ನು ಆಶೀರ್ವದಿಸೋಣ. ದೇವರೇ ಇವರಿಗೆ ಇನ್ನೂ ಆಯುಷ್ಯ ಕೊಡಲಿ, ಇನ್ನೂ ಒಳ್ಳೆಯ ರೀತಿಯಲ್ಲಿ ಇರಲಿ, ಯಾವುದೇ ರೋಗ ಇಲ್ಲದೆ ಇವರ ಜೀವನವನ್ನು ಸಾಗಿ ಮುಂದೆ ಸಾಗಲಿ ಅನ್ನುವ ಪ್ರಾರ್ಥನೆ ಮಾಡೋಣ. ಇಲ್ಲಿವರೆಗೆ ನನ್ನ ವಿಡಿಯೋ ಮುಗಿಸುತ್ತೇನೆ. ನನ್ನ ವಿಡಿಯೋ ತಮ್ಮೆಲ್ಲರಿಗೂ ಒಳ್ಳೆಯದು, ಸೂಪರ್ ಚೆನ್ನಾಗಿ ಅನಿಸಿದರೆ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಫಾಲೋ ಮಾಡಿ. ಇಂತಹ ಒಳ್ಳೆಯ ಒಳ್ಳೆಯ ವಿಡಿಯೋಗಳನ್ನು ನಿಮ್ಮ ಹತ್ರ ಬರುವುದಕ್ಕೆ ನನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ. ತುಂಬ ತುಂಬ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.